ಪೂಜ್ಯ ಸ್ವಾಮೀಜಿಯವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ಆತ್ಮೀಯರೇ, ಸುದ್ದಿ ಮಾಧ್ಯಮದ ಚಿತ್ರ ಮಾಧ್ಯಮದ ಗೆಳೆಯರೇ, ದೇಶದ ಉದ್ದಕ್ಕೂ ನ್ಯಾಯಾಧೀಶರ ಮೇಲೆ ಒಂದು ಅಪವಾದ ಇದೆ. ಇವರು ತಮ್ಮ ಕೆಲಸನ ಬಿಟ್ಟು ಶಾಸಕಾಂಗದ ಕೆಲಸದ ಮೇಲೆ ಒತ್ತುವರಿ ಮಾಡ್ತಾ ಇದ್ದಾರೆ, ಕಾರ್ಯಾಂಗದ ಕೆಲಸದ ಮೇಲೆ ಒತ್ತುವರಿ ಮಾಡ್ತಾ ಇದ್ದಾರೆ. ನಾನು ಅಂಥ ಅಪವಾದಕ್ಕೆ ಒಳಗಾಗೋದಕ್ಕೆ ಬಯಸೋಲ್ಲ. ಯಾಕೆಂದರೆ ಈ ಕೃತಿಯನ್ನು ಕುರಿತು ಮಾತಾಡೋಕ್ಕೆ ಪ್ರೊಫೆಸರ್ ಪ್ರಶಾಂತ್ ನಾಯಕ್ ಅವರು ಬಂದಿದ್ದಾರೆ. ನಾನೇನಾದರೂ ಪುಸ್ತಕದ ಬಗ್ಗೆ ಮಾತಾಡಿದರೆ ಅವರ ಅಪವಾದಕ್ಕೆ ನಾನು ಒಳಗಾಗಬೇಕಾಗತ್ತೆ ಅಂತ ತಪ್ಪು ಮಾಡಲ್ಲ. ಹಾಗಾಗಿ ನಾನು ಪುಸ್ತಕದ ಬಗ್ಗೆ ಏನಿದೆ ಒಳಗಡೆ ಅಂತ ನಾನು ಮಾತಾಡೋಕ್ಕೆ ಹೋಗಲ್ಲ. ಸ್ವಲ್ಪ ಮಟ್ಟಿಗೆ ಮಾತಾಡಿದ್ದಾರೆ ಜಾಮದಾರವರು. ಅವ್ರಿಗೇನು ಪನಿಷ್ಮೆಂಟ್ ಕೊಡಬೇಕು ನಾಯಕ್ ಅವ್ರು ತೀರ್ಮಾನ ಮಾಡಬೇಕು. ಅದೇನಾದರೂ ಗೊಂದಲ ಇದ್ದರೆ ಸ್ವಾಮೀಜಿಗೆ ಹೇಳ್ಬೋದು, ಅಲ್ಟಿಮೇಟ್ ಜಡ್ಜ್. ಸ್ನೇಹಿತರೆ, ಆದರೆ ಪುಸ್ತಕಗಳು ಮಾತಾಡೋದಕ್ಕೆ ನನಗೇನು ಅಡ್ಡಿ ಇಲ್ಲ. ಜಗತ್ತಿನಲ್ಲಿ ಅನೇಕ ಕ್ರಾಂತಿಗಳು ನಡೆದಿವೆ. ಪ್ರತಿಯೊಂದು ಕ್ರಾಂತಿಯು ಒಂದಲ್ಲ ಒಂದು ರೀತಿಯ ಬದಲಾವಣೆಯನ್ನು ಜಗತ್ತಿನಲ್ಲಿ ತಂದಿವೆ. ಆದರೆ ಯಾವ ಕ್ರಾಂತಿಯೂ ತರಲಾರದಷ್ಟು ಬದಲಾವಣೆಯನ್ನು ಜಗತ್ತಿನಲ್ಲಿ ಪುಸ್ತಕಗಳು ತಂದಿವೆ ಅನ್ನೋದಕ್ಕೆ ಹಿರಿಯರು ಹೇಳ್ತಾರೆ. ಅದಕ್ಕೆ ಸಾಕ್ಷಿ ಅನೇಕ ನಮ್ಮ ಮುಂದೆ ಇದೆ. ಅದೇ ಈ ಸಂದರ್ಭದಲ್ಲಿ ನಾವೆಲ್ಲರೂ ಮನನ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು 12ನೇ ಶತಮಾನದಲ್ಲಿ ಶರಣ ರಚಿಸಿರ್ತಕ್ಕಂಥ ವಚನಗಳು ಈ ಜಗತ್ತನ್ನೇ ಬದಲಾಯಿಸೋಕ್ಕೆ ಪ್ರೇರಣೆ ನೀಡಿರ್ತಕ್ಕಂಥ ಒಂದು ಸಾಹಿತ್ಯ ಮತ್ತು ಕೃತಿ ಅಂತ ನಾವು ಭಾವಿಸ್ಬೋದು. ಹಾಗಾಗಿ ನಾವೆಲ್ಲರೂ ಪುಸ್ತಕಗಳನ್ನು ಕೊಂಡ್ಕೊಳ್ಳೋಣ, ಪುಗ್ಸಾಟೆ ಓದೋದು ಬೇಡ, ಓದೋಣ, ದಾನ ಮಾಡೋಣ, ಸಾಧ್ಯ ಆದರೆ ಪುಸ್ತಕಗಳು ಬರೆಯೋಣ. ಇದು ಬಹಳ ಮುಖ್ಯ. ಅಂತಹ ಒಂದು ಸಂಸ್ಕೃತಿಯನ್ನು ನಾವೆಲ್ಲರೂ ಬೆಳೆಸ್ಕೋಬೇಕು ಅಂತಕ್ಕಂಥದ್ದೇ ನನ್ನ ಕಳಕಳಿಯ ಮನವಿ. ಪೂಜ್ಯ ಗುರುಮಹಂತ ಅಪ್ಪಗಳು ಬಂದಿದ್ದಾರೆ. ಕಾರ್ಯಕ್ರಮದ ಪರವಾಗಿ ಪೂಜ್ಯರಿಗೆ ನಾನು ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಆತ್ಮೀಯರೇ, ನಾನು 25 ವರ್ಷಗಳ ಕಾಲ ಲಾಯರ್ ಕೆಲಸ ಮಾಡಿದೆ. 10 ವರ್ಷ ಕರ್ನಾಟಕ ಹೈಕೋರ್ಟ್ನಲ್ಲಿ ನ್ಯಾಯಮೂರ್ತಿಯಾಗಿ ಕೆಲಸ ಮಾಡಿದೆ. 5 ವರ್ಷ ಸುಪ್ರೀಂ ಕೋರ್ಟ್ನಲ್ಲಿ ಡೆಸಿಗ್ನೇಟೆಡ್ ಸೀನಿಯರ್ ಆಗಿ ಕೆಲಸ ಮಾಡಿದೆ. ರಿಟೈರ್ ಆದ ನಂತರ ಈಗಲೂ ಆರ್ಬಿಟ್ರೇಷನ್ ಕೇಸ್ಗಳು ನಡೆಸ್ತಾ ಇದ್ದೀನಿ. ಇಷ್ಟು ದೀರ್ಘ 50 ವರ್ಷಗಳ ನನ್ನ ಈ ಅನುಭವದಲ್ಲಿ ತಂದೆ ಮಕ್ಕಳು, ಅಣ್ಣ ತಮ್ಮ, ಅಣ್ಣ ತಂಗಿ, ಅಕ್ಕ ತಂಗಿ ಜಗಳ ಆಡಿಕೊಂಡು ಕೋರ್ಟ್ಗೆ ಬಂದಿದ್ದಾರೆ. ಆ ಕೇಸ್ಗಳು ನಾನು ಇತ್ಯರ್ಥ ಮಾಡಿ ಆ ಎಲ್ಲ ಕೇಸುಗಳಲ್ಲಿ ನಾನು ಕಂಡಿದ್ದು ಹೊಲ, ಗದ್ದೆ, ಮನೆ, ಸೈಟು, ಬ್ಯಾಂಕ್ ಬ್ಯಾಲೆನ್ಸು, ಶೇರು, ಒಡವೆ ಇತ್ಯಾದಿಗಳಿಗೆ ಒಡೆದಾಡ್ಕೊಂಡು ಕೋರ್ಟ್ಗೆ ಬಂದು ತೀರ್ಪು ತಗೊಂಡೋಗಿ. ನನಗೊಂದು ದುಃಖ ಇದೆ ಪಾಟೀಲ್ರೇ, ಇಷ್ಟು ದೀರ್ಘ ಅನುಭವದಲ್ಲಿ ತಂದೆ ತಾಯಿ ಬಿಟ್ಟೋದ ಪುಸ್ತಕಗಳಿಗೆ ಜಗಳ ಆಡ್ಕೊಂಡು ಒಬ್ಬರು ಕೋರ್ಟ್ಗೆ ಬರಲಿಲ್ವಲ್ಲ, ಅಂಥ ದಿವಸ ಬರಲಿ ಅಂತ ನಾನು ಕಾಯ್ತಾ ಇದ್ದೀನಿ. ಆ ಪುಸ್ತಕಗಳು ನಮ್ಮ ತಂದೆ ತಾಯಿ ಬಿಟ್ಟು ಹೋಗೋಂಥವು, ನಮ್ಮ ಹಿರಿಯರು ಬಿಟ್ಟು ಅಂಥದ್ದು ಬಹಳ ಮುಖ್ಯ ಅಂತ ನಾನು ಭಾವಿಸ್ತೀನಿ. ಸ್ನೇಹಿತರೆ, ಪುರುಷೋತ್ತಮ ಬಿಳಿಯಮಳ್ಳಿ ಅವರು, ನಾನು, ಇನ್ನೂ 5 ಜನ ನಾವು 2017ರಲ್ಲಿ ಲಿಂಗಾಯತ ಸ್ವತಂತ್ರ ಧರ್ಮದ ಆಯೋಗದ ಸದಸ್ಯರಾಗಿ ನಾವು ಕೆಲಸ ಮಾಡಿ ನಾವೊಂದು ವರದಿಯನ್ನು ಕೊಟ್ಟಿವಿ. ಆ ವರದಿಯಲ್ಲಿ ಮುಖ್ಯವಾಗಿ ನಿಮ್ಗೆ ಹೇಳಬೇಕಾಗಿರ್ತಕ್ಕ ಮೂರೇ ಮೂರು ಅಂಶಗಳನ್ನು ನಾನು ಹೇಳಿ. ಭಾರತದ ಸಂವಿಧಾನದ ಅಡಿಯಲ್ಲಿ ಯಾವುದೇ ಒಂದು ಜನವಿಭಾಗನ ಸ್ವತಂತ್ರವಾದಂಥ ಧರ್ಮ ಅಂತ ಡಿಕ್ಲೇರ್ ಮಾಡೋದಕ್ಕೆ ಪ್ರಾವಿಷನ್ ಇಲ್ಲ. ಆದರೆ ಇಂಡಿಯನ್ ಮೈನಾರಿಟೀಸ್ ಆ್ಯಕ್ಟ್ ಅಂತಿದೆ, ಅದರ ಕೆಳಗಡೆ ಒಂದು ಸಮುದಾಯನ ರಿಲಿಜಿಯಸ್ ಮೈನಾರಿಟಿ ಅಂತ ಡಿಕ್ಲೇರ್ ಮಾಡೋದಕ್ಕೆ ಅವಕಾಶ ಇದೆ. ಜಾಮದಾರ್ ಅವರು ಹೇಳಿದಂಗೆ ಭಾರತ ಸರ್ಕಾರ ಬೇರೆ ಬೇರೆ ಧರ್ಮಗಳನ್ನು 2014ರವರೆಗೂ ರಿಲಿಜಿಯಸ್ ಮೈನಾರಿಟೀಸ್ ಅಂತ ಡಿಕ್ಲೇರ್ ಮಾಡಿ, ಸರ್ಕಾರ ಯಾವ ಮಾನದಂಡಗಳನ್ನು ಇಟ್ಕೊಂಡು ಅದನ್ನು ಡಿಕ್ಲೇರ್ ಮಾಡಿದ್ದಾರೋ ಅದಕ್ಕಿಂತ 200 ಪಟ್ಟು ಅರ್ಹತೆ ಇರತಕ್ಕಂಥ ಒಂದು ಧರ್ಮ ಈ ದೇಶದಲ್ಲಿ ಯಾವುದಾಯಿದ್ರೆ ಅಂದರೆ ಅದು ಲಿಂಗಾಯತ ಧರ್ಮ.
ಹಾಗಾಗಿ ಈ ದೇಶದ ಲಿಂಗಾಯತ ಧರ್ಮವನ್ನು ಧಾರ್ಮಿಕ ಅಲ್ಪಸಂಖ್ಯಾತರು ಅಂತೇಳಿ ಡಿಕ್ಲೇರ್ ಮಾಡಿ ಮೈನಾರಿಟೀಸ್ ಆ್ಯಕ್ಟ್ನಲ್ಲಿರ್ತಕ್ಕಂಥ ಎಲ್ಲ ಸವಲತ್ತುಗಳನ್ನು ಅವರು ನೀಡಬೇಕು ಅನ್ನೋದೇ ಮೊದಲನೇ ನಮ್ಮ ಶಿಫಾರಸು. ಎರಡನೇದಾಗಿ ನಾವು ಲಿಂಗಾಯತ ಅಂದರೆ ಯಾರು? ಬಸವಣ್ಣನವರ ಧರ್ಮಗುರು ಅಂತ ಯಾರು ಒಪ್ತಾರೋ, ವಚನಗಳನ್ನು ಧರ್ಮಗ್ರಂಥಗಳು ಅಂತ ಯಾರು ಒಪ್ತಾರೋ ಅವರೆಲ್ಲರೂ ಲಿಂಗಾಯತರೇ ಅಂತಕ್ಕಂಥ ಪರಿಭಾಷೆಯನ್ನು ನಾವು ಕೊಟ್ಟಿದ್ದೀವಿ. ಇದರ ಬಗ್ಗೆ ರಾಜ್ಯ ಸರ್ಕಾರ ಒಪ್ಪಿ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿತು. ಆದರೆ ಕೇಂದ್ರ ಸರ್ಕಾರ ಮಾನ್ಯತೆ ನೀಡಲಿಲ್ಲ. ಈಗ ನಾವೇನು ಮಾಡಬೇಕು ಅನ್ನೋದು ಪ್ರಶ್ನೆ. ಈ ಮುಂದಿನ ದಾರಿಯನ್ನು ನಾವು ಹುಡ್ಕೊಂಡು ಸರಿದಾರಿಯಲ್ಲಿ ನಾವು ನಡಿಬೇಕು ಅಂತನ್ನೋದಾದರೆ ನಮಗೆ ಹಿಂದಿನ ಹೋರಾಟದ ಕಥೆಯ ಪರಿಚಯ ಬೇಕು. ಅದಕ್ಕೆ ಅಂಬೇಡ್ಕರ್ ಅವರು ಒಂದು ಕಡೆ ಹೇಳ್ತಾರೆ, ಇತಿಹಾಸವನ್ನು ಮರೆತವರು ಇತಿಹಾಸವನ್ನು ಸೃಷ್ಟಿಸಲಾರರು ಅಂತ. ಇತಿಹಾಸನ ನಮಗೆ ನಮ್ಮ ಈ ಕೃತಿಯ ಲೇಖಕರಾದ ಜಿ.ಬಿ. ಪಾಟೀಲ್ರವರು ಬಹಳ ಚೆನ್ನಾಗಿ ಕಟ್ಟಿಕೊಟ್ಟಿದ್ದಾರೆ. ಇದು ನಿಮ್ಮ ಹೋರಾಟದ ಮುಂದಿನ ದಾರಿಗೆ ದಾರಿದೀಪ ಆಗಲಿ ಅಂತ ನಾನು ಆಸೆ ಪಡುತ್ತೆ. ವಿಧಾನ ಪರಿಷತ್ತಿನ ಗೌರವಾನ್ವಿತ ಅಧ್ಯಕ್ಷರಾದ ಬಸವರಾಜ ಹೊರಟ್ಟಿ ಅವರು ಆಗಮಿಸಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಅವರಿಗೆ ನಾನು ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೆ. ಬಂಧುಗಳೇ, ಹೋರಾಟ ಏಳು ಬೀಳುಗಳನ್ನು ಕಾಣುತ್ತೆ, ಇಲ್ಲ ಅಂತಲ್ಲ. ಆದರೆ ಅಂತಿಮವಾಗಿ ನಾವೆಲ್ಲರೂ ಗಮನಿಸಬೇಕಾಗಿರ್ತಕ್ಕಂಥದ್ದೇನು ಅಂತಂತಂದರೆ, ಜನರ ಸಮಸ್ಯೆಗೆ ಜನಪರ ಹೋರಾಟಗಳೇ ಮದ್ದು, ಬೇರೆ ಪರ್ಯಾಯ ಇಲ್ಲ. ಇದನ್ನು ನಾವು ಗಮನಿಸ್ಕೊಂಡಾಗ ಈ ಚಳುವಳಿ ಯಶಸ್ವಿಗೆ ಜನರು ಭಾಗವಹಿಸ್ತಕ್ಕಂಥದ್ದು ಬಹಳ ಮುಖ್ಯ. ಪೂಜ್ಯ ಸ್ವಾಮೀಜಿ ಅಂತವರು, ಜಾಮದಾರ್ ಅಂತವರು, ಹೊರಟ್ಟಿ ಅಂತವರು, ಬಿ.ಆರ್. ಪಾಟೀಲ್ ಅಂತವರು, ಜೆ.ಬಿ. ಪಾಟೀಲ್ ಅಂತ ಮಹನೀಯರು ಒಂದು ಕೆಟಲಿಸ್ಟ್ ಆಗಿ ಕೆಲಸ ಮಾಡ್ಬೋದು. ಅವರ ಪಾತ್ರನ, ಅವರ ಕೊಡುಗೆಯನ್ನು, ಅವರ ನಾಯಕತ್ವವನ್ನು, ಅವರ ಮಾರ್ಗದರ್ಶನನ ನಾವು ನಿರಾಕರಿಸೋಂಗಿಲ್ಲ. ಆದರೆ ಅದೆಲ್ಲದಕ್ಕಿಂತ ಬಹಳ ಮುಖ್ಯವಾಗಿ ನಮಗೆ ಬೇಕಾಗಿರ್ತಕ್ಕಂಥದ್ದು ಜನರ ಭಾಗವಹಿಕೆ. The participation of people. It is people's movement alone which can bring a change, a revolutionary change. ಒಂದು ಕ್ರಾಂತಿಕಾರಿಕ ಬದಲಾವಣೆ ಬರಬೇಕು ಅಂತ ಅನ್ನೋದರೆ ಜನರು ಭಾಗವಹಿಸಬೇಕಾಗಿದೆ. ಆ ಜನರು ಭಾಗವಹಿಸೋದಕ್ಕೆ ನಾವು ಹೆಜ್ಜೆ ಇಡಬೇಕು.
ಆ ಜನರು ಹೆಚ್ಚು ಭಾಗವಹಿಸಬೇಕು ಅಂತ ಅನ್ನೋದಕ್ಕೆ ಸ್ನೇಹಿತರೆ, ನಮಗೆ ಒಂದು ತಾತ್ವಿಕ ನಿಲುವಿರಬೇಕು, ತಾತ್ವಿಕ ನೆಲೆಗಟ್ಟಿರಬೇಕು. ನಾನು ಗಮನಿಸಿದ್ದೀನಿ, ಅದು ಜಾಮದಾರ್ ಮಾತುಗಳಲ್ಲೂ ಪ್ರತಿಬಿಂಬಿಸಿದೆ, ಈ ಕೃತಿಯಲ್ಲೂ ಅದು ಪ್ರತಿಬಿಂಬಿಸಿದೆ. ಅದೇನು ಅಂತಂತಂದರೆ, ಒಂದು ಕಾಲನ್ನು ಒಂದು ದೋಣಿಯಲ್ಲಿ, ಇನ್ನೊಂದು ಕಾಲನ್ನು ಇನ್ನೊಂದು ದೋಣಿಯಲ್ಲಿಟ್ಟು ನಾವು ಪ್ರಯಾಣ ಮಾಡಿದರೆ ಗುರಿ ತಲುಪೋಕ್ಕಾಗತ್ತಾ ಸ್ನೇಹಿತರೆ? ಇಲ್ಲ. ಎರಡೂ ಕಾಲನ್ನು ಒಂದು ದೋಣಿಯಲ್ಲಿಟ್ಟು ನಾವು ಮುಂದುವರಿಬೇಕು. ಆ ಒಂದು ದೋಣಿ ನಮ್ಗೆ ಯಾವುದಾಗಬೇಕು ಅಂದರೆ ಬಸವಾದ ಶರಣರು ಕಟ್ಕೊಡ್ತಿದ್ದಂಥ ಬಸವ ತತ್ವ ನಮ್ಮ ದೋಣಿ ಆಗಬೇಕು. ಬಸವಣ್ಣನವರನ್ನು ಯಾರನ್ನ ಕಲ್ಯಾಣದಿಂದ ಓಡಿಸಿದ್ರು, ಶರಣರನ್ನು ಯಾರು ಕೊಲೆ ಮಾಡಿದರು, ವಚನಗಳನ್ನು ಯಾರು ಸುಟ್ಟರು ಅನ್ನೋದು ಇತಿಹಾಸದಿಂದ ನಾವು ತಿಳ್ಕೊಳ್ತೀವಿ. ಸ್ನೇಹಿತರೆ, ಒಂದು ಜ್ಞಾಪಕ ಇಟ್ಕೊಳ್ಳಿ, ಆ ಶಕ್ತಿಗಳು ಇವತ್ತು ನಮ್ಮ ಮುಂದೆ ನಮ್ಮ ಮಧ್ಯೆ ಇವೆ. ಆ ಶಕ್ತಿಗಳನ್ನು ಹೆಗಲ ಮೇಲೆ ಇಟ್ಕೊಂಡು ನಾವು ಹೋರಾಟ ಮಾಡ್ತೀವಿ ಅಂತಂದರೆ ಈ ಹೋರಾಟಕ್ಕೆ ಗೆಲುವಿಲ್ಲ. ಈ ಸ್ಪಷ್ಟ ನಿಲುವು ನಮಗಿರಬೇಕಾಗಿದೆ, ಈ ತಾತ್ವಿಕತೆ ನಮಗೆ ಬೇಕಾಗಿದೆ. ನಾನು ಅನೇಕ ಕಡೆ ಹೇಳಿದ್ದೀನಿ, ನಾನು ಬರೆದಿದ್ದೀನಿ, ನಾನು ಅನೇಕ ಪುಸ್ತಕಗಳು ಬರೆದಿದ್ದೀನಿ. ಅರೆ 20 ಲಕ್ಷ ಸೇಲ್ ಆಗಿರ್ತಕ್ಕಂಥ ಪುಸ್ತಕಕ್ಕೆ ನನಗೆ ಬಹುಮಾನ ಬರಲಿಲ್ಲ ರೀ. ಆದರೆ ಸಂವಿಧಾನ ಮತ್ತು ವಚನಗಳು ಅಂತ ಬರೆದಂಥ ಕೃತಿಗೆ ನನಗೆ ರಾಜ್ಯ ಪ್ರಶಸ್ತಿ ಬಂತು. ಆ ಪುಸ್ತಕದಲ್ಲಿ ನಾನು ಬರೆದಿದ್ದೀನಿ. ಏನು ಬರೆದಿದ್ದೀನಿ ಅಂತಂತಂದರೆ, ಭಾರತದ ಸಂವಿಧಾನದಲ್ಲಿ ಬಸವ ವಚನಗಳ ತತ್ವ ಪ್ರತಿಬಿಂಬಿಸಿದೆ. 12ನೇ ಶತಮಾನದಲ್ಲಿ ವಚನಕಾರರು ಈ ಸಮಾಜಕ್ಕೆ, ಈ ಜಗತ್ತಿಗೆ ಏನು ಸಂದೇಶನ ಕೊಟ್ಟಿದ್ದಾರೋ ಅದು ನಮ್ಮ ಸಂವಿಧಾನದಲ್ಲಿ ಅಡಗಿದೆ. ಭಾರತದ ಸಂವಿಧಾನವನ್ನು ಓದ್ಕೊಂಡ್ರೆ ನಾವು ವಚನಗಳು ಓದ್ಕೊಂಡಂಗೆ, ವಚನಗಳು ಓದ್ಕೊಂಡ್ರೆ ಭಾರತದ ಸಂವಿಧಾನ ಓದ್ಕೊಂಡಂಗೆ. ಭಾರತದ ಸಂವಿಧಾನ ಜಾರಿಯಾದರೆ ನಮ್ಮ ವಚನಗಳು ಜಾರಿಯಾದ. ಸಂವಿಧಾನ ನಾವು ಕಳ್ಕೊಂಡ್ರೆ ನಾವು ವಚನಗಳು ಕಳ್ಕೊಂಡ್ರೆ, ಸಂವಿಧಾನಕ್ಕೆ ಧಕ್ಕೆ ಬಂದರೆ ವಚನಗಳಿಗೆ ಧಕ್ಕೆ ಬಂದಂಗೆ. ಹಾಗಾಗಿ ಈ ಹೋರಾಟದಲ್ಲಿ ನಮ್ಮ ಸಂಗಾತಿಗಳು ಯಾರಾಗಬೇಕು? ನಮ್ಮ ಸಂಗಾತಿಗಳು ಯಾರು ಸಂವಿಧಾನದ ಮೇಲೆ, ವಚನಗಳ ಮೇಲೆ ನಂಬಿಕೆ ಇಟ್ಟಿದ್ದಾರೋ, ವಿಶ್ವಾಸ ಇಟ್ಟಿದ್ದಾರೋ, ಅದನ್ನು ಅನುಷ್ಠಾನಕ್ಕೆ ದುಡಿತಾ ಇದ್ದಾರೋ, ಈ ಹೋರಾಟದಲ್ಲಿ ಅವರು ನಮ್ಮ ಸಂಗಾತಿಗಳಾಗಬೇಕ್ರಿ. ಸಂವಿಧಾನ ವಿರೋಧಿಗಳು, ಸಂವಿಧಾನದ ಮೇಲೆ ವಿಶ್ವಾಸ ಇಲ್ಲದೆ ಇರೋರು, ಸಂವಿಧಾನದ ಮೇಲೆ ನಂಬಿಕೆ ಇಲ್ಲೋರು, ನಾವು ಹೆಗಲ ಮೇಲೆ ಹೆಗಲ್ಗೆ ಹಾಕೊಂಡು ಹೋರಾಟ ಮಾಡಿದ್ರೆ ಆಗುತ್ತಾ ಸ್ನೇಹಿತರೆ? ನೋ.
ಈ ಚಿಂತನೆ ನಮಗೆ ಬೇಕಾಗಿ. ಹಾಗಾಗಿ ಈ ಹೋರಾಟ ಯಶಸ್ವಿ ಆಗುತ್ತೆ ಅನ್ನೋ ವಿಶ್ವಾಸ ನನಗಿದೆ. There may be a setback. ಇತಿಹಾಸದಲ್ಲಿ ಒಂದು ಕಡೆ ಹೇಳ್ತಾರೆ, we take 3 steps backward to take 6 steps forward ಅಂತ. ಇವತ್ತಿನ ಸಂದರ್ಭಕ್ಕೆ 2 ಹೆಜ್ಜೆ ನಾವು ಹಿಂದೆ ಹೋಗಿರ್ಬೋದು. ಏನಕ್ಕೆ ಅಂದರೆ ನಾಳೆ 6 ಹೆಜ್ಜೆ ಮುಂದೆ ಜಂಪ್ ಮಾಡೋದಕ್ಕೆ ಇದು ನಾವು ಆ ರೀತಿ ಪರಿಗಣಿಸಬೇಕಾಗುತ್ತೆ ಈ ಹಿನ್ನಡೆ. ಆ ದಿಕ್ಕಿನಲ್ಲಿ ಹೋರಾಟನ ಕಟ್ಟಬೇಕಾಗಿದೆ. ಹೋರಾಟ ಕಟ್ಟುವಂಥದ್ದಲ್ಲಿ ಒಂದು ಎಚ್ಚರಿಕೆಯನ್ನು ಮಾತನ್ನು ನನ್ನ ಅನುಭವ ಲಿಮಿಟೆಡ್ ಎಕ್ಸ್ಪೀರಿಯನ್ಸ್ನಲ್ಲಿ ನಿಮ್ಗೆ ತಿಳಿ ಬಯಸ್ತೇನೆ. ಬಸವ ಆಚರಣೆಗಳು ಬೇರೆ, ಬಸವ ತತ್ವ ಬೇರೆ. ನಿಮ್ಗೆ ಯಾರ್ಯಾರಿಗೂ ಆಚರಣೆಗಳು ಇಷ್ಟನೋ ನೀವು ಅದನ್ನು ಮಾಡಿಕೊಳ್ಳಿ, ನೀವು ಸ್ವತಂತ್ರರದಕ್ಕೆ ಮುಂದುವರಿಸಿ, ಅದಕ್ಕೆ ಗೌರವ ಕೊಡಿ, ಅದರಂತೆ ಬದುಕಿ. ಆದರೆ ಬಸವ ತತ್ವ ಎಲ್ಲರಿಗೂ ಬೇಕು ಸ್ನೇಹಿತರೆ, ಇಡೀ ಜಗತ್ತಿನ ಜನರಿಗೆ ಬೇಕು. ಬರೀ ಮನುಷ್ಯರಿಗಲ್ಲ, ಸಸ್ಯಗಳಿಗೂ ಪ್ರಾಣಿಗಳಿಗೂ ಕೂಡ ಜೀವ ತುಂಬುವಂಥ ಕೆಲಸ ತುಂಬುವಂಥ ಆ ವಚನಗಳಲ್ಲಿ ಮಾಡಿದ್ದಾರೆ. ಹಾಗಾಗಿ ನಾವು ಮಾನ್ಯತೆ ಕೊಡಬೇಕಾಗಿರೋದು, ಜನರನ್ನು ಈ ಹೋರಾಟಕ್ಕೆ ಇಳಿಸಬೇಕಾಗಿರ್ತಕ್ಕಂಥದ್ದು ನಾವು ಆ ತತ್ವದ ಆಧಾರದ ಮೇಲೆ ಅಂತಕ್ಕಂಥ ಎಚ್ಚರಿಕೆ ನಮಗಿರಬೇಕಾಗುತ್ತೆ. ಈ ದೃಷ್ಟಿಯಲ್ಲಿ ಹೋರಾಟ ಮುನ್ನಡೆಸೋದಕ್ಕೆ ಈ ಕೃತಿ ಒಂದು ದಾರಿದೀಪ, ನಂದೊಂದು ಕಣ್ಣೋಟ, ತಪ್ಪು ಮಾಡಿದರೆ ಸರಿತಿದ್ದುಕೊಳ್ಳೋದಕ್ಕೆ ಒಂದು ಅವಕಾಶ, ಸರಿದಾರಿಯಲ್ಲಿ ಮುಂದುವರಿಯೋದಕ್ಕೆ ಇದೊಂದು ನಮಗೆ ಪಾಠ ಅಂತ ನಾನು ಅಭಿಪ್ರಾಯ ಪಡ್ತಾ ಇದ್ದೀನಿ. ಹಾಗಾಗಿ ಅಂತಹ ಉತ್ತಮ ಕೆಲಸ ಮಾಡಿರ್ತಕ್ಕಂಥ ಜಿ.ಬಿ. ಪಾಟೀಲ್ರವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ, ಇಂತಹ ಅನೇಕ ಕೃತಿಗಳು ಅವರ ಬರೀಲಿ, ಅವರ ಮುಂದಿನ ಕಾಯಕ ಇಂಥ ಮಹಾನ್ ಕೃತಿಗಳನ್ನು ಈ ಲೋಕಕ್ಕೆ ಕೊಡುವಂಥ ಕೆಲಸ ಆಗಲಿ ಅಂತ ಭಾಳ ಸಂತೋಷದಿಂದ ಈ ಕೃತಿಯನ್ನು ನಾನು ಲೋಕಾರ್ಪಣೆ ಮಾಡಿದ್ದೀನಿ. ಎಲ್ಲರಿಗೂ ನಮಸ್ಕಾರ.